ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಮನುಷ್ಯ ಜೀವನದಲ್ಲಿ ಸದಾ ಚಿಂತೆಯಲ್ಲೇ ಮುಳುಗಿರ್ತಾರೆ. ಅದರಿಂದ ಹೊರಗೆ ಬರಬೇಕಾದ್ರೆ ಅನ್ನದಾಸೋಹದಂತಹ ಸೇವೆಯನ್ನ ಮಾಡಬೇಕು ಎಂದು ವಿಧಾನ ಪರಿಷತ್ ಶಾಸಕ ಡಾ ಧನಂಜಯ್ ಸರ್ಜಿ ತಿಳಿಸಿದರು. ಇಂದು ಮೆಗ್ಗಾನ್ ಬೋಧನಾ ಆಸ್ಪತ್ರೆಯ ಆವರಣದಲ್ಲಿ ನವ್ಯಶ್ರೀ ಈಶ್ವರವನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ರೋಗಿಗಳು ಮತ್ತು ಸಿಬ್ಬಂದಿಗಳಿಗೆ ವಾರದಲ್ಲಿ 2 ದಿನ ಅನ್ನದಾನ ಮಾಡ್ತಾ ಇದ್ದು, ಇಂದು ನಮ್ಮವೇ ಶ್ರೀ ಅನ್ನದಾನ 100ರ ಸಂಭ್ರಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾ ಧನಂಜಯ್ ಸರ್ಜಿ ಮಾತನಾಡಿದರು. ಅನ್ನವನ್ನ ಯಾರೂ ಕೂಡ ಚೆಲ್ಲಬಾರದು. ಪ್ರಪಂಚದಲ್ಲಿ 7 ಬಿಲಿಯನ್ ಜನರಿದ್ದು 64 ಕೋಟಿ ಜನ ಹಸಿವಿನಿಂದ ಬಳಲ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಒಂದು ವರ್ಷಕ್ಕೆ 1 ಕೋಟಿಗೂ ಹೆಚ್ಚು ಸಮಾರಂಭಗಳು ನಡೀತಾ ಇದ್ದು, ಸುಮಾರು ಶೇಕಡಾ 20ರಷ್ಟು ಆಹಾರ ವ್ಯರ್ಥವಾಗ್ತಾ ಇದೆ. 7.82 ಕೋಟಿ ಟನ್ ಆಹಾರ ಚೆಲ್ಲಲಾಗ್ತಾ ಇದೆ. ಅದರ ಮೌಲ್ಯ ಅಂದಾಜು 1 ಲಕ್ಷ ಕೋಟಿ ರೂಪಾಯಿ ಆಗುತ್ತದೆ. ನಮ್ಮ ಸರ್ಕಾರದ ಬಜೆಟ್ನ 25ರಷ್ಟು ಆಹಾರ ಪೋಲಾಗ್ತಾ ಇದ್ದು, ಇದನ್ನ ಉಳಿಸಿದಲ್ಲಿ ಪ್ರತಿನಿತ್ಯ 26 ಕೋಟಿ ಜನರಿಗೆ ಅನ್ನದಾನ ಮಾಡಬಹುದಾಗಿದೆ ಎಂದು ವಿಧಾನ ಪರಿಷತ್ ಶಾಸಕ ಡಾ ಧನಂಜಯ್ ಸರ್ಜಿ ತಿಳಿಸಿದರು.
ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಭಾಷೆ ಕನ್ನಡ ಭಾಷೆ. ಭಾರತ ದೇಶದಲ್ಲಿ 2 ಭಾಷೆಗಳಿಗೆ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಭಾಷೆದಲ್ಲೂ ಒಂದು ಅಂದರೆ ಅದು ಕನ್ನಡ ಭಾಷೆ. ಇಲ್ಲಿ ನೆರೆದಿರುವಂಥ ಎಲ್ಲ ಆತ್ಮೀಯರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನೀರಿಗೆ ನೈದಿಲೆಯೇ ಶೃಂಗಾರ. ಯೋಗವನ್ನು ತಮ್ಮ ಜೀವನದಲ್ಲಿ ದಾನದಲ್ಲಿ ಮುಖಾಂತರ ಸಾವಿರಾರು ಜನಕ್ಕೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತಿರುವಂಥ ಪೂಜ್ಯ ಗುರುಗಳಾದಂಥ ರುದ್ರರಾಧ್ಯರವರೇ, ಸೇವೆ ಪರಮೋ ಧರ್ಮ ಅಂತ ನಂಬಿರುವಂಥ ರೋಟರಿಯ ಪ್ರಮುಖರಾದಂಥ KP Shetty sir ಅವರೇ, ಇಲ್ಲಿ ನೆರೆರುವಂಥ ಎಲ್ಲ ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆನು ಅಂತ ಹೇಳಿ. ಜೀವನದಲ್ಲಿ ಸದಾ ಚಿಂತೆಯಲ್ಲೇ ಮುಳುಗೋಗಿರ್ತೇವೆ. ಆ ಚಿಂತೆಯಿಂದ ಹೊರಗೆ ಬರಬೇಕಾದ್ರೆ ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂದರೆ ಅದು ಈ ರೀತಿಯ ಸುಯೋಗ ಅಂತ ಹೇಳಿ. ನಮಗೆ ಊಟ ಶರೀರಕ್ಕೆ ತೃಪ್ತಿ ಕೊಟ್ಟರೆ, ಪಾಠ ಮೆದುಳಿಗೆ ತೃಪ್ತಿ ಕೊಟ್ಟರೆ, ಆಟ ಮನಸ್ಸಿಗೆ ತೃಪ್ತಿ ಕೊಟ್ಟರೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ.